ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಈ ದಿನದ ಆರೋಗ್ಯ ಕಾರ್ಯಕ್ರಮಕ್ಕೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಬದುಕಿನ ಬಂಡಿ ಸರಾಗವಾಗಿ ಚಲಿಸಬೇಕು ಅಂತಂದ್ರೆ ಹಣ ಬೇಕು. ಹಣ ಬೇಕು ಅಂತಂದ್ರೆ ಯಾವುದಾದ್ರೂ ಒಂದು ಉದ್ಯೋಗವನ್ನ ಮಾಡಲೇಬೇಕು. ಉದ್ಯೋಗ ಅನ್ನುವಂಥದ್ದು ನಮಗೆ ಆರ್ಥಿಕ ಭದ್ರತೆಯನ್ನ ನೀಡುವುದರ ಜೊತೆಗೆ ಪ್ರತಿಭೆ ಮತ್ತು ಪರಿಶ್ರಮಕ್ಕೆ ಅಭಿವ್ಯಕ್ತಿ ಕೂಡ. ಆದರೆ ನಾವು ಮಾಡುವ ಉದ್ಯೋಗ ಮತ್ತು ಅಲ್ಲಿನ ಪರಿಸರ ದೈಹಿಕ ಹಾಗೂ ಸಮಸ್ಯೆಗಳನ್ನು ಹುಟ್ಟು ನಿಜಕ್ಕೂ ಗಂಭೀರವಾಗಿ ಯೋಚಿಸಬೇಕಾದಂತಹ ವಿಷಯ. ಯಾಕಂದ್ರೆ ದಿನಕ್ಕೆ ಎಂಟರಿಂದ ಹತ್ತು ಗಂಟೆ, ಕೆಲವೊಮ್ಮೆ ಅದಕ್ಕೂ ಹೆಚ್ಚಾಗಿ ಸಮಯವನ್ನ ನಾವು ಕೆಲಸದ ಪರಿಸರದಲ್ಲಿ ಕಳೀತಾ ಇರ್ತೀವಿ. ಹಾಗಿರ್ಬೇಕಾದ್ರೆ ಉದ್ಯೋಗವನ್ನ ಮಾಡಬೇಕಾದ್ರೆ ಅದು ನಮಗೆ ಆನಂದವನ್ನ ನೀಡಬೇಕು, ಆರ್ಥಿಕ ಭದ್ರತೆಯನ್ನ ನೀಡಬೇಕು ಮತ್ತು ಆರೋಗ್ಯವನ್ನ ಕೂಡ ನೀಡಬೇಕು. ಹಾಗಾಗಿ ಪರಿಸರ ಅನ್ನುವಂಥದ್ದು ಮತ್ತು ಉದ್ಯೋಗ ಅನ್ನುವಂಥದ್ದು ಯಾವ ರೀತಿಯಾಗಿರಬೇಕು, ವಹಿಸಬೇಕಾದಂತಹ ಮುನ್ನೆಚ್ಚರಿಕೆ ಕ್ರಮಗಳು ಏನೇನು, ಈ ಎಲ್ಲ ವಿಷಯದ ಕುರಿತಾಗಿ ನಮ್ಮ ಇಂದಿನ ಕಾರ್ಯಕ್ರಮ ಔದ್ಯೋಗಿಕ ಮತ್ತು ಪರಿಸರ ಸಂಬಂಧಿ ಕಾಯಿಲೆಗಳು ಎಂಬುದಾಗಿದೆ. ನಮ್ಮೊಂದಿಗಿದ್ದಾರೆ ಜೆರ್ಸಿ ಸರ್ಕಾರದ ಯೋಜನಾ ಸಲಹೆಗಾರರಾದಂತಹ ಡಾಕ್ಟರ್ ಗಿರಿಧರ್ ಹಂಪಾಪುರ್ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟರ್ ನಮಸ್ತೆ.
ನಮಸ್ಕಾರ.
ಇವತ್ತಿನ ಕಾರ್ಯಕ್ರಮದ ವಿಶೇಷ ಏನ್ ಗೊತ್ತಾ? ನಮ್ಮ ದೂರದರ್ಶನದಲ್ಲಿ ಸುಮಾರು ಮೂರುವರೆ ದಶಕಗಳ ಹಿಂದೆ ನೀವು ವಾರ್ತಾವಾಚಕರಾಗಿ ಮತ್ತು ಕಾರ್ಯಕ್ರಮ ನಿರೂಪಕರಾಗಿ ಕೆಲಸವನ್ನ ನಿರ್ವಹಿಸಿದ್ರಿ.
ಹೌದು,
ತದನಂತರ ತಾವು ವೈದ್ಯಕೀಯ ವೃತ್ತಿಯಲ್ಲಿ ತೊಡಗಿಸಿಕೊಂಡು ವಿದೇಶಕ್ಕೆ ಹೋಗಿ ಅತ್ಯಂತ ಪ್ರತಿಷ್ಠಿತವಾದಂತಹ ಬಿಬಿಸಿಯಲ್ಲಿ ಔದ್ಯೋಗಿಕ ವೈದ್ಯಕೀಯ ಸಲಹೆಗಾರರಾಗಿ ಕಾರ್ಯವನ್ನು ನಿರ್ವಹಿಸಿದ್ದೀರಿ. ಜೊತೆಗೆ ಮೂರುವರೆ ದಶಕಗಳ ಕಾಲ ಸಮುದಾಯ ಆರೋಗ್ಯ ಮತ್ತು ಆರೋಗ್ಯ ಶಿಕ್ಷಣದಲ್ಲಿ ಸಕ್ರಿಯರಾಗಿದ್ದೀರಿ. ನಿಜಕ್ಕೂ ಕನ್ನಡಿಗರಾಗಿ ಅಲ್ಲಿ ಹೋಗಿ ನಮ್ಮ Kannada ದ ಹೆಮ್ಮೆಯನ್ನ ಹೆಚ್ಚಿಸ್ತಾ ಇರುವಂತಹ ನಿಮ್ಮನ್ನ ಇಲ್ಲಿಗೆ ಬರಮಾಡಿಕೊಳ್ಳಲು ನಮಗೆ ನಿಜಕ್ಕೂ ಹೆಮ್ಮೆ.
ನಾನಿಲ್ಲಿ ಬಂದಿರೋದು ನನ್ನ ಅದೃಷ್ಟ ಅಂದ್ಕೊಂಡಿದ್ದೀನಿ. ನಾನು ಮತ್ತೆ ಹಳೆ ಮನೆಗೆ ಬಂದಷ್ಟು ಸಂತೋಷ ಆಗ್ತಾ ಇದೆ. ನನ್ನ ಹಳೆ ಮನೆಗೆ ಬಂದಷ್ಟು ಸಂತೋಷ.
ಇವತ್ತಿನ ಕಾರ್ಯಕ್ರಮಕ್ಕೆ ಬರೋಣ. ಈಗ ಔದ್ಯೋಗಿಕ ವೈದ್ಯಕೀಯ ಶಾಸ್ತ್ರ ಅಂತಂದ್ರೆ ಏನು ಹಾಗೂ ಭಾರತದಂತಹ ದೇಶಕ್ಕೆ ಇದರ ಅಗತ್ಯ ಇದೆಯಾ?
ತುಂಬ ಒಳ್ಳೆ ಪ್ರಶ್ನೆ ಡಾಕ್ಟರ್ ಚೈತ್ರ ಅವರೇ. ಔದ್ಯೋಗಿಕ ವೈದ್ಯಶಾಸ್ತ್ರ ಅಂತಂದರೆ ಉದ್ಯೋಗ ಸಂಬಂಧಿ ಕಾಯಿಲೆಗಳನ್ನ ಪತ್ತೆ ಹಚ್ಚೋದು, ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು, ಮತ್ತು ಮುಖ್ಯವಾಗಿ ಅದನ್ನು ತಡೆಗಟ್ಟೋದು. ತಡೆಗಟ್ಟೋದು ತುಂಬ ಇಂಪಾರ್ಟೆಂಟ್, ಯಾಕೆಂದರೆ ಇವೆಲ್ಲ ತಡೆಗಟ್ಟಬಹುದಾದ ಕಾಯಿಲೆಗಳು. ಇದು ಮೊದಲಿಂದನೂ ವೈದ್ಯಕೀಯ ಪ್ರಾಕ್ಟೀಸ್ ಮಾಡ್ತಿದ್ದವ್ರಿಗೆ, ವೈದ್ಯಕೀಯ ಶಾಸ್ತ್ರ ಗೊತ್ತಿರೋರಿಗೆ ಗೊತ್ತಿತ್ತು. ಎರಡನೇ ಶತಮಾನದಿಂದನೂ ಕೂಡ ವೈದ್ಯರುಗಳು ಇದ್ರ ಬಗ್ಗೆ ಯೋಚನೆ ಮಾಡಿ ಈ ಥರ ಕೆಲಸ ಮಾಡಿದ್ರೆ ಈ ಥರ ಕಾಯಿಲೆ ಬರ್ಬೋದು ಅಂತ ಹೇಳ್ತಾಯಿದ್ರು. ಅದೇ ರೀತಿ ಗ್ಯಾಲನ್ ಅನ್ನೋರು ಎರಡನೇ ಶತಮಾನದಲ್ಲಿ ಹೇಳಿದ್ರು. ಆಮೇಲೆ ಪ್ಯಾರಾಸೆಲ್ಸಸ್ ಅನ್ನೋರು ಯಾವ್ಯಾವ ರಾಸಾಯನಿಕ ವಸ್ತುಗಳ ಜೊತೆ ಒಬ್ಬರು ಕೆಲಸ ಮಾಡ್ತಿದ್ರೆ ಅದು ಎಷ್ಟು ಪೋರ್ಷನಲ್ಲಿ ಅವರಿಗೆ ಸಿಕ್ಕರೆ ಅದು ಅದು ವಿಷ ಆಗ್ಬೋದು ಅಂತ ಹೇಳ್ಕೊಟ್ರು. ಅದನ್ನು ಟಾಕ್ಸಿಕಾಲಜಿ ಅಂತ ಒಂದು ಹೊಸ ಸಬ್ಜೆಕ್ಟೇ ಆಗಿದೆ. ತದನಂತರ ರಮಜೀನಿ ಅನ್ನೋರು ಕೂಡ ಒಂದು ದೊಡ್ಡ ಗ್ರಂಥವನ್ನೇ ಬರೆದ್ಬಿಟ್ರು, ಅದರಲ್ಲಿ ಈ ಥರ ಕೆಲಸ ಮಾಡಿದ್ರೆ ಈ ಥರ ಕಾಯಿಲೆ ಆಗುತ್ತೆ ಅಂತ. ಈ ಔದ್ಯೋಗಿಕ ಒಂದು ಕ್ರಾಂತಿ ಆಯ್ತಲ್ಲ ಫ್ರಾನ್ಸ್ ದೇಶದಲ್ಲಿ ಮತ್ತು ಯುರೋಪ್ನಲ್ಲಿ, ಆವಾಗ ತರಾವರಿ ಕೆಮಿಕಲ್ಗಳನ್ನ ಉಪಯೋಗಿಸೋಕೆ ಶುರು ಮಾಡೋದು, ತರಾವರಿ ಫಿಸಿಕಲ್ ಸ್ಟ್ರೈನ್ಸ್ ಥರ ಜನ ತೊಗೊಳಕ್ಕೆ ಶುರು ಮಾಡಿದ್ರು. ಆವಾಗ ಬೇರೆ ಬೇರೆ ರೀತಿ ಕಾಯಿಲೆಗಳೆಲ್ಲ ಹುಟ್ಕೊಂತು. ಆವಾಗ ಜನ ಎಚ್ಚೆತ್ಕೊಳ್ಳೋಕೆ ಶುರು ಮಾಡಿದ್ರು, ಓ ಈ ಥರ ಕೆಲಸ ಮಾಡಿದ್ರೆ ಈ ಥರ ಕಾಯಿಲೆಗಳು ಬರ್ಬೋದು ಅಂತ. ಅಲ್ಲಿಂದ ಶುರುವಾಗಿದ್ದು. ಭಾರತ ದೇಶದಲ್ಲಿ ನಾವು ಮೊದಲಿಂದ ಕಸಬುಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಆ ಕಸಬುಗಳು ಮಾಡ್ಕೊಂಡು ಬಂದವರಿಗೆ ಅದನ್ನು ಅದರಿಂದ ಬರೋ ಕಾಯಿಲೆಗಳು ಏನು ಅಂತ ಗೊತ್ತಿತ್ತು, ಅದನ್ನು ತಡೆಗಟ್ಟೋ ಒಂದು ವಿಧಾನಗಳನ್ನು ತಿಳ್ಕೊಂಡಿದ್ರು ಅಂತ ಅಂತ ನನಗನ್ಸುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಕೆಲವು ಕಸಬುಗಳು ಮಾಯವಾಗ್ತಾ ಹೋಗ್ತಾ ಇದೆ. ಈಗ ಬೆಂಗಳೂರಂಥ ನಗರದಲ್ಲಿ ದೊಡ್ಡ ದೊಡ್ಡ I T B T ಸಂಸ್ಥೆಗಳು ಬಂದಿದೆ. ಆದರೆ ಅದೇ ಆದ ಅದರ ಸಂಸ್ಥೆಗಳಲ್ಲೇ ಔದ್ಯೋಗಿಕ ವೈದ್ಯಶಾಸ್ತ್ರವನ್ನು ಕೊಡುವಂತಹ ಕೆಲವರು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅದು ಶ್ಲಾಘನೀಯವಾದ ಕೆಲಸ. ಆದರೆ ಸ್ಮಾಲ್ ಆ್ಯಂಡ್ ಮೀಡಿಯಮ್ ಎಂಟರ್ಪ್ರೈಸ್ ಅಂದರೆ ಸಣ್ಣ ಮತ್ತು ಚಿಕ್ಕ ಕಾರ್ಖಾನೆಗಳಿಗೆ ಅಂಥವ್ರಿಗೆ ಕೂಡ ಈ ದೇಶದಲ್ಲಿ ಒಂದು ಸಲಹೆ, ಒಂದು ಸೌಲಭ್ಯ ಇದೆ, ಅದು ಇ ಎಸ್ ಐ ಅಂತ. ಆದರೆ ಇ ಎಸ್ ಐನಲ್ಲಿ ಜಾಸ್ತಿ ಅದನ್ನು ಪ್ರಿವೆಂಟೇಟಿವ್ ಆಗಿ ನೋಡ್ತಾ ಇಲ್ಲ, ನಾವು ಬಂದ ಕಾಯಿಲೆಗಳನ್ನ ನಾವು ನಿರ್ವಹಣೆ ಮಾಡೋದು ಹೇಗೆ ಅಂತ ನೋಡ್ಕೋತಾ ಇದ್ದೀವಿ. ಆದರೆ ಪ್ರಿವೆಂಟೇಟಿವ್ ಆಗಿ ಮಾಡೋದು ಇಂಪಾರ್ಟೆಂಟ್,
ತಡೆಗಟ್ಟುವಲ್ಲಿ ಒಂದು ಹೆಚ್ಚಿನ ಪ್ರಾಶಸ್ತ್ಯವನ್ನ ನೀಡಬೇಕು ಅನ್ನುವಂಥದ್ದು ತಮ್ಮ ಅಭಿಪ್ರಾಯ.
ಕೊಡಲೇಬೇಕು. ಹೌದು.
ಈಗ ಬೆಂಗಳೂರು ಮತ್ತು ನಮ್ಮ ಒಂದು ಸಾಧಾರಣವಾಗಿ ಈಗ ಭಾರತ ದೇಶವನ್ನ ತೆಗೆದುಕೊಳ್ಳೋಣ. ಬೆಂಗಳೂರನ್ನಂತೂ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತಾನೆ ಕರೆಯಲಾಗುತ್ತೆ. I T ಕ್ಷೇತ್ರದಲ್ಲಿ ತುಂಬಾ ಜನ ಕೆಲಸವನ್ನ ಮಾಡ್ತಾ ಇದ್ದಾರೆ, ತಮಗೂ ಗೊತ್ತಿರುವ ವಿಷಯ ಅದು. ಆದರೆ I T ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವವರನ್ನ ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಡುತ್ತೆ ಅಂತ ಹೇಳಿ ಸಂಶೋಧನೆಗಳು ಬರ್ತಾ ಇದೆ, ಜನರು ಕೂಡ ಹೇಳ್ತಾನೆ ಬಂದಿದ್ದಾರೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಏನೆಲ್ಲ ರೀತಿಯ ಸಮಸ್ಯೆಗಳು ಉಂಟಾಗ್ತಾ ಇದೆ?
I T ಕ್ಷೇತ್ರ ಅಂತಂದರೆ ಸಾಮಾನ್ಯವಾಗಿ ನಾವು ಐ ಟಿಲಿ ಕೆಲಸ ಮಾಡೋರೆಲ್ಲ ಒಂದು ಕಡೆ ಕೂತ್ಕೊಂಡಿರ್ತಾರೆ, ತಮ್ಮ ಕಂಪ್ಯೂಟರ್ನ ಆಪ್ರೇಟ್ ಮಾಡ್ತಿರ್ತಾರೆ, ಚಲಾಯಿಸ್ತಿರ್ತಾರೆ. ಅದನ್ನು ಒಂದು ವಿಡಿಯೋ ಸ್ಕ್ರೀನ್ ಮುಂದೆ ಬರ್ತಾ ಇರುತ್ತೆ, ಅದನ್ನು ಕಾನ್ಸ್ಟೆಂಟಾಗಿ ಅಂದರೆ ಯಾವಾಗಲೂ ಅದನ್ನೇ ನೋಡ್ತಾ ಇರ್ತಾರೆ.
ಮೊನ್ನೆದು ಅವರು ಕೂತ್ಕೊಂಡೇ ಇರೋದ್ರಿಂದ ಅವರಿಗೆ ಬೊಜ್ಜು ಕಾಯಿಲೆ ಬಂದೇ ಬರುತ್ತೆ. ಯಾಕೆಂದರೆ ಹನ್ನೆರಡು ಗಂಟೆಗಳ ಕಾಲ ಒಬ್ಬ ವ್ಯಕ್ತಿಗೆ ಯಾವ ಒಂದು ಎಕ್ಸಸೈಸ್ ಮಾಡದೆ ಕೂತ್ಕೊಂಡಿದ್ರೆ ಬೊಜ್ಜು ತಂತಾನೇ ಬರುತ್ತೆ. ಬೊಜ್ಜಿನಿಂದ ಬರುವಂತಹ ಬಹಳ ಕಾಯಿಲೆಗಳಿದೆ. ಹೈಪರ್ ಟೆನ್ಷನ್ ಅಂದರೆ ರಕ್ತದ ಒತ್ತಡ ಜಾಸ್ತಿ ಆಗೋದು, ಡಯಾಬಿಟೀಸ್ ಮಧುಮೇಹದ ಕಾಯಿಲೆ ಬರೋದು. ಆಮೇಲೆ ಒಂದು ಸರ್ತಿ ಇವು ಬಂದ ಮೇಲೆ ಬೇರೆ ಬೇರೆ ರೀತಿ ಹಾರ್ಮೋನಲ್ ಚೇಂಜಸ್ಗಳು ದೇಹದಲ್ಲಿ ಕಂಡುಬರ್ಬೋದು. ಇದಲ್ಲದೆ ಯಾವ ಸೂರ್ಯನ ಶಾಖವಿಲ್ಲದೇ ಒಂದೇ ರೂಮಲ್ಲಿ ಕೃತಕ ಬೆಳಕಿನ ಕೆಳಗಡೆ ಕೂತ್ಕೊಂಡಿದ್ದ ಅಂದರೆ ವಿಟಮಿನ್ ಡಿ ಸಿಗೋದಿಲ್ಲ, ಆಯ್ತೆ. ಆಮೇಲೆ ನಡೆದಾಡಲಿಲ್ಲ ಅಂತಂದರೆ ಬೋನ್ಗಳು ವೀಕ್ ಆಗುತ್ತೆ. ಈ ರೀತಿ ಕೆಲವು ಕಾಯಿಲೆಗಳು ಬರುತ್ತೆ. ಆಮೇಲೆ ಮಾನಸಿಕ ಒತ್ತಡ ತುಂಬ ಇರುತ್ತೆ ಇವರಿಗೆ. ಇಂಥ ದಿನಗಳಲ್ಲಿ ಡೆಡ್ಲೈನ್ ಮುಗಿಸ್ಬೇಕಪ್ಪ, ಈ ಇದನ್ನು ಕೊಡಬೇಕಪ್ಪ, ಆ ಪ್ರಾಜೆಕ್ಟನ್ನು ಮುಗಿಸ್ಬೇಕಪ್ಪ ಅನ್ನೋದೊಂದು ಅವರಿಗೆ ಒಂದು ಒತ್ತಡ ಇರುತ್ತೆ. ಇದಲ್ಲದೆ ಇನ್ನೊಂದೇನಂತಂದರೆ ಅವರ ಕೆಲಸದಲ್ಲಿ ಬೇರೆ ಬೇರೆ ಟೈಮ್ ಝೋನಿಗೆ ಕೆಲಸ ಮಾಡಬೇಕಾಗತ್ತೆ. ಆವಾಗೇನಾಗುತ್ತೆ, ಅವರ ನಿದ್ರೆಗೆ ತುಂಬ ಏಟು ಬೀಳುತ್ತೆ. Kannada ದಲ್ಲಿ ಒಂದು ಗಾದೆ ಇದೆ, ನಿದ್ದೆಗೆಟ್ಟೋ ಬುದ್ಧಿಗೆಟ್ಟಿಯೋ ಅಂತ. ಆದ್ದರಿಂದ ಅವರು ಮಾರನೇ ದಿನ ನಿದ್ದೆಗೆಟ್ಟು ಕೆಲಸ ಮಾಡ್ತಿದ್ರೆ ಅವ್ರ ಪ್ರೊಡಕ್ಟಿವಿಟಿ ಹೇಗಿರುತ್ತೆ ಅಂತ ನಾನು ಹೇಳಲಾರೆ.
ಹ್ಮ್ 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 ಸಾಕಷ್ಟು ರೀತಿಯ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಉಂಟಾಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ.
ತೊಂದರೆಗಳು.
ಈಗ ನೀವು ಮಾನಸಿಕ ಸಮಸ್ಯೆ ಒತ್ತಡ ಅಂತಂದಾಗ ಇದು ಕೇವಲ I T ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾದದ್ದಲ್ಲ. ಈಗ ಒತ್ತಡ ಅನ್ನುವಂಥದ್ದು ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗ್ಬಿಟ್ಟಿದೆ. ಎಲ್ಲ ರೀತಿಯ ಉದ್ಯೋಗಗಳಲ್ಲಿ ಇರುವವರಿಗೂ ಕೂಡ ಒತ್ತಡವನ್ನ ನಿರ್ವಹಿಸುವಂಥ ಕಲೆಯನ್ನ ಸಿದ್ಧಿಸಿಕೊಳ್ಳೋದು ಅನಿವಾರ್ಯ ಆಗಿದೆ. ಒತ್ತಡ ಅನ್ನುವಂಥದ್ದು ಯಾವೆಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಹುಟ್ಟು ಹಾಕಬಹುದು?
ಮೊಟ್ಟ ಮೊದಲಾಗಿ ಒತ್ತಡ ಯಾಕೆ ಬರುತ್ತೆ ಅಂತ ನೋಡೋಣ.
ಹ್ಮ್
ಯಾಕೆಂದರೆ ಯಾಕೆ ಬರುತ್ತೆ ಅಂದರೆ ನಾವು ತಡೆಗಟ್ಬೋದು.
ಹೌದು, ಖಂಡಿತ.
ಮುಖ್ಯವಾಗಿ ನಾವು ಓದಿರೋದಕ್ಕೂ ನಾವು ಮಾಡೋ ಕೆಲಸಕ್ಕೂ ತಾಳಮೇಳ ಇಲ್ಲದೆ ಇರೋದು. ಕೆಲವು ಸರ್ತಿ ನಾವು ಏನೋ ಒಂದು ಓದಿರ್ತೀವಿ, ಆದರೆ ಒಂದು ಕೆಲಸಕ್ಕೆ ಸೇರಿಕೊಂಡಾಗ ಅದರ ನಮ್ಮ ಉದ್ಯೋಗ ಕೊಡೋವರ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಇಷ್ಟೆಲ್ಲ ಅವನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆಮೇಲೆ ಅಥವಾ ಅದು ಸೇರಿಕೊಂಡಾಗ ಅದಕ್ಕೆ ತಕ್ಕಂಗೆ ಇಂಡಕ್ಷನ್ ಅಂತ ಅಥವಾ ಟ್ರೈನಿಂಗ್ ಅಂತ ಕೊಡ್ತಾರೆ, ಅದು ಕಡಿಮೆ ಆಗಿರ್ಬೋದು.
ಹ್ಮ್
ಸೇರ್ಕೊಂಡ್ಮೇಲೆ ವರ್ಕ್ಲೋಡ್ ಜಾಸ್ತಿ ಇರ್ಬೋದು, ಅಂದರೆ ಕೆಲಸದ ಒತ್ತಡವೇ, ಅಂದರೆ ಇಷ್ಟು ಸಮಯದಲ್ಲಿ ಇಷ್ಟು ಮಾಡು ಅನ್ನೋದು ಅಥವಾ ಇಷ್ಟನ್ನು ಮುಗಿಸ್ಲೇಬೇಕು ಅನ್ನೋವಂಥ ಒಂದು ಒತ್ತಡ ಇರ್ಬೋದು.
ಹ್ಮ್
ಈ ವರ್ಕ್ಲೋಡ್ ಅನ್ನೋದು ತುಂಬ ಡಿಮ್ಯಾಂಡ್ಸ್ ಅಂತೀವಿ, ವರ್ಕ್ ಡಿಮ್ಯಾಂಡ್ಸ್ ಅಂತೀವಿ, ಅದು ಜಾಸ್ತಿ ಆದರೂ ಕೂಡ ಒತ್ತಡ ಆಗುತ್ತೆ. ಇದಲ್ಲದೆ ನಾನು ನೋಡ್ದಂಗೆ ಕಚೇರಿಗಳಲ್ಲಿ ವರ್ಕಿಂಗ್ ರಿಲೇಷನ್ಶಿಪ್ಪು ಇತ್ತೀಚಿನ ದಿನಗಳಲ್ಲಿ ಭಾಳ ಹಳಸೋಗಿದೆ, ಭಾಳಷ್ಟು ಹಳಸೋಗಿದೆ. ಒಬ್ಬರ ಮೇಲೆ ಒಬ್ಬರು ದೂರು ಕೊಡೋದು ಕೊಡೋದು, ಒಬ್ಬರ ಮೇಲೆ ಒಬ್ಬರು ಕಾಲೆಳೆಯೋದು, ಇವೆಲ್ಲ ಏನಾಗುತ್ತೆ ಸ್ಟ್ರೆಸ್ಸಿಗೆ ಇದು ಮಾಡುತ್ತೆ. ಲ್ಯಾಕ್ ಆಫ್ ಸಪೋರ್ಟ್ ಅಂತಾರೆ ಅದಕ್ಕೆ, ಲ್ಯಾಕ್ ಆಫ್ ಟ್ರೈನಿಂಗ್, ಅವರು ಕೆಲಸ ಮಾಡೋದಕ್ಕೆ ಟ್ರೈನಿಂಗ್ ಕೊಡಲಿಲ್ಲ ಅಂತಂದರೆ. ಆಮೇಲೆ ಕೆಲವು ದೃಷ್ಟಿಯಲ್ಲಿ ಕೆಲವು ಕಡೆ ಒಂದು ಹ್ಯಾರಾಸ್ಮೆಂಟ್ ಅಂಡ್ ಬುಲಿಯಿಂಗ್ ಅಂತಲೂ ಆಗ್ಬೋದು. ಈ ಎಲ್ಲ ಇದು ಒತ್ತಡಕ್ಕೆ ಕಾರಣ. ಈ ಒತ್ತಡ ಜಾಸ್ತಿ ಆಗ್ತಾ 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 ಹೋದಿ ನಾವು ಇದು ಇಲ್ಲಿ ಬಿಟ್ಟರೆ ಬೇರೆ ಏನೂ ಗತಿ ಇಲ್ಲ ಅಂದ್ಕೊಂಡೇ ಹೋದ ಅಂದರೆ ಏನಾಗುತ್ತೆ, ಕೆಲಸದಲ್ಲಿ ನಿರಾಸಕ್ತಿ ಬರೋಕ್ಕೆ ಶುರು ಆಗುತ್ತೆ. ಬಹಳ ವರ್ಷಗಳ ಕಾಲ ಹಂಗೆ ಮಾಡಿಬಿಟ್ರೆ constant stress can lead to all those conditions. ನಾನು ಮೊದಲು ಹೇಳಿದ್ನಲ್ಲ, ಡಯಾಬಿಟೀಸು, ಬ್ಲಡ್ ಪ್ರೆಷರು ಇತ್ಯಾದಿಗಳಿಗೆಲ್ಲ ಬೇಗ ಸುಲಭವಾಗಿ ಪಾಸ್ಪೋರ್ಟ್ ಕೊಟ್ಬಿಡುತ್ತೆ.
ಒತ್ತಡದಿಂದ ನೀವು ಹೇಳ್ತಾ ಇರುವಂಥದ್ದು ಕಾರಣಗಳನ್ನ ತಿಳಿದಾಗ ಅದನ್ನ ತಡೆಗಟ್ಟೋದು ಸುಲಭ ಅನ್ನೋದನ್ನ ಹೇಳಿದ್ರಿ. ಹಾಗಾದ್ರೆ ಈ ಎಲ್ಲ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಕಡಿಮೆ ಆಗಬೇಕು ಅಂತಿದ್ದಲ್ಲಿ ಉದ್ಯೋಗಿ ಅಂದ್ರೆ ಉದ್ಯೋಗವನ್ನ ಮಾಡ್ತಿರುವಂಥವರು ಏನೆಲ್ಲ ಸಲಹೆಗಳನ್ನ ಪಾಲಿಸಬಹುದು?
ಮುಖ್ಯವಾಗಿ ಅವರ ಸಂಸ್ಥೆಯಲ್ಲಿ ಔದ್ಯೋಗಿಕ ಔದ್ಯೋಗಿಕ ವೈದ್ಯಕೀಯ ಸಲಹೆಗಾರರಿದ್ದರೆ ಅವ್ರ ಹತ್ರ ಹೋಗಿ ಮಾತಾಡೋದು ಬಹಳ ಇಂಪಾರ್ಟೆಂಟು.
ಹ್ಮ್
ನೋಡಿ, ಈ ಥರ ಈ ಥರ ತೊಂದರೆಗಳಾಗಿದೆ ಅಂತ. ಆಮೇಲೆ ಅವರು ಅವ್ರ ಹತ್ರ ಆ ಥರ ಇರಲಿಲ್ಲ ಅಂತಂದರೆ ಅವರ ಜನರಲ್ ಪ್ರಾಕ್ಟೀಷ್ನರ್ ಹತ್ರನೋ ಅವರ ವೈದ್ಯ ವೈದ್ಯರ ಹತ್ರ ಹೋಗ್ಬಿಟ್ಟು ನಮಗೆ ಈ ಥರ ತೊಂದರೆ ಆಗ್ತಾಯಿದೆ, ನನಗೆ ನಿದ್ದೆ ಬರ್ತಾ ಇಲ್ಲ, ಅಥವಾ ನನ್ನ ಮೂಡ್ ಚೇಂಜ್ ಆಗ್ತಾಯಿದೆ, ನಾನು ಮನೆಗೆ ಹೋದ ತಕ್ಷಣ ನನ್ನ ಹೆಂಡತಿ ಮಕ್ಕಳ ಮೇಲೆ ರೇಗ್ತಾ ಇದ್ದೀನಿ, ಇವೆಲ್ಲ ಸಣ್ಣ ಸಣ್ಣ ಚಿಹ್ನೆ ಚಿಹ್ನೆಗಳು. ಇದನ್ನು ನಾವು ಗುರುತಿಸ್ಕೊಳ್ಳಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಮನೆಯಲ್ಲಿ ಹೋದಾಗ ಯಾವುದೋ ಒಂದು ಯಾರೋ ಇಂಪಾರ್ಟೆಂಟ್ ವ್ಯಕ್ತಿ ಬಂದಿದ್ದಾರೆ, ನಮ್ಮ ಸಂಬಂಧಿಕರು, ಅವ್ರ ಜೊತೆ ನಾವು ಮಾತಾಡೋಕ್ಕೆ ಆಸಕ್ತಿ ವಹಿಸಲಿಲ್ಲ ಅಂತಂದರೆ ಏನೋ ನಮ್ಮಲ್ಲಿ ಕೊರತೆ ಆಗಿದೆ ಅಂತ ಅರ್ಥ.
ಹ್ಮ್
ನಮ್ಮ ದಿನನಿತ್ಯ ಆಸಕ್ತಿ ತೋರಿಸೋ ಜಾಗಗಳಲ್ಲಿ ನಾವು ಆಸಕ್ತಿ ತೋರಿಸಲಿಲ್ಲ ಅಂತಂದರೆ ನಮ್ಮ ಮಾನಸಿಕ ಇದು ಮಾನಸಿಕ ಇದ್ರ ಮೇಲೆ ಪ್ರಭಾವ ಬೀರಿದೆ ಅಂತ, ಕೆಲಸ ಪ್ರಭಾವ ಬೀರಿದೆ ಅಂತ ಅನ್ಕೋಬೇಕು. ತುಂಬ ಆದಾಗ ಬರ್ನ್ಔಟ್ ಅಂತ ಒಂದಾಗುತ್ತೆ.
ಹ್ಮ್ ಹ್ಮ್
Burnout is an occupational phenomena, ಅದು ಕಾಯಿಲೆ ಅಲ್ಲ.
ಹ್ಮ್
ಅದೇನಂತಂದರೆ ಆ ಒತ್ತಡ ಜಾಸ್ತಿ ಆದಾಗ ಅವರು ಕೆಲಸ, ಕೆಲವರು ನಾವು ಒಂಥರ ದಾಸತ್ವ ಆಗ್ಬಿಡ್ತೀವಿ, ಆ ಕೆಲಸಕ್ಕೆ ದಾಸತ್ವ ಅಥವಾ ಸಂಬಳಕ್ಕೆ ದಾಸತ್ವ ತೊಗೊಂಡ್ಬಿಡ್ತೀವಿ.
ಹ್ಮ್
ಅವಾಗೇನಾಗುತ್ತೆ ಅಂದರೆ ಈ ಕೆಲಸ ಬಿಡೋಕ್ಕಾಗಲ್ಲಪ್ಪ, ಆದರೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ.
ಹ್ಮ್
ಆದರೆ ಆ ಕೆಲಸದಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಏನು ಇಂಪ್ರೂವ್ ಆಗಲ್ಲ, ಆದರೆ ಅದನ್ನು ಮಾಡಿಕೊಂಡು ನಿಭಾಯಿಸ್ಕೊಂಡು ಹೋಗ್ತಿರ್ತಾರೆ ಹೊರತು ಅದರಲ್ಲಿ ಯಾವ ಒಂದು ಅಭಿವೃದ್ಧಿಯನ್ನು ಸಾಧಿಸಲ್ಲ.
ಹ್ಮ್
ಒಂಥರ ಸಿನಿಕಲ್ ಆ್ಯಟಿಟ್ಯೂಡ್ ಬಂದ್ಬಿಡುತ್ತೆ ಕೆಲಸದ ಬಗ್ಗೆ. ಅಂಥವರು they will be in a constant phase of burnout. ಅದು ಒಳ್ಳೆಯದಲ್ಲ, ಅದು ಒಳ್ಳೆಯದು.
ಅಂದ್ರೆ ಈ ರೀತಿ ಆಗ್ತಿದೆ ಅಂತ ಅನ್ಸಿದ್ರೆ ಖಂಡಿತವಾಗಿ ನೆರವನ್ನ ಪಡೆಯೋದು ತುಂಬಾ ಮುಖ್ಯ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಿ.
ಹೌದು,
ಇದು ಉದ್ಯೋಗಿಗಳು ಮಾಡಬೇಕಾದದ್ದಾಯ್ತು. ಈಗ ಅಂದ್ರೆ ಕೆಲಸ ಮಾಡುವ ಸ್ಥಳ ಗಂಟೆ ಸಮಯವನ್ನ ಕಳಿಬೇಕಾಗುತ್ತಲ್ಲ, ಸಂಸ್ಥೆಯಿಂದ ಈ ರೀತಿ ಸಮಸ್ಯೆಗಳನ್ನ ತಡೆಗಟ್ಟಲಿ ಬಹುದಾ ಹೇಗೆ?
ಸಂಸ್ಥೆಗಳು ಖಂಡಿತವಾಗಲೂ ಇದ್ರ ಬಗ್ಗೆ ಕೆಲಸ ಮಾಡಬೇಕು. ಯಾಕೆಂದರೆ ಒಂದು ಸಂಸ್ಥೆ ನಡಿಬೇಕು ಅಂದರೆ ಕಂಪ್ಯೂಟರ್ಗಳಿಂದ ನಡೆಯಲ್ಲ, ಅಲ್ಲಿರೋ ಉದ್ಯೋಗಿಗಳಿಂದ ನಡೆಯುತ್ತೆ. ಆದ್ದರಿಂದ ಆ ಸಂಸ್ಥೆಯ ಮ್ಯಾನೇಜ್ಮೆಂಟು ಆದಷ್ಟು ಹೆಚ್ಚಿನ ರಿಸೋರ್ಸಸ್ನ ಔದ್ಯೋಗಿಕ ವೈದ್ಯಶಾಸ್ತ್ರಕ್ಕೆ, ಆ ಸಂಸ್ಥೆಯಲ್ಲಿರೋ ವೈದ್ಯಕೀಯ ವೈದ್ಯಶಾಸ್ತ್ರದ ಅಥವಾ ಒಂದು ಅಂಗ ಇರುತ್ತಲ್ಲ, ಅದಕ್ಕೆ ಇನ್ವೆಸ್ಟ್ ಮಾಡಬೇಕಾಗತ್ತೆ.
ಹ್ಮ್
ಇಲ್ಲಿ ಇದುವರೆಗೆ ಆಗಿರುವಂಥ ರಿಸರ್ಚ್ಗಳ ಪ್ರಕಾರ ನೀವು ಅದರಲ್ಲಿ ಒಂದು ರೂಪಾಯಿ ತೊಡಗಿಸ್ ತೊಡಗಿಸಿದ್ರೆ ಒಂದು ರೂಪಾಯಿ ನಲವತ್ತು ಪೈಸಾ ವಾಪಸ್ ಬರುತ್ತೆ ಅಂತಿದೆ.
ಹ್ಮ್ ಹ್ಮ್
ಈ ವಿಚಾರ ಅವ್ರುಗಳಿಗೆ ವ್ಯಾಪಾರಿ ಮನೋಭಾವ ಇರೋ ಮ್ಯಾನೇಜ್ಮೆಂಟಿಗೆ ಗೊತ್ತಿಲ್ಲ, ಅವ್ರಿಗೆ ಹೇಳ್ಕೊಡೋರು ಬೇಕಷ್ಟೇ. ನಾನು ಮುಖ್ಯವಾಗಿ ಅವ್ರು ಮಾಡಬೇಕಾದ ವಿಚಾರ ಏನಂದರೆ ಸ್ಟ್ರೆಸ್ ಆಡಿಟ್ ಅಂತ ಮಾಡ್ಬೋದು. ಅಂದರೆ ಅವ್ರಿಗೆಲ್ಲ ಉದ್ಯೋಗಿಗಳಿಗೆ ಒಂದು ಕ್ವಶ್ಚಿನೇರ್ ಕಳಿಸಿ, ನಿಮಗೆ ಯಾವ್ಯಾವ ಫೀಲ್ಡ್ ಅಥವಾ ಯಾವ್ಯಾವ ಏರಿಯಾಗಳಲ್ಲಿ ನಿಮಗೆ ಸ್ಟ್ರೆಸ್ ಅನ್ನಿಸ್ತದೆ, ನಿಮಗೆ ರಿಲೇಷನ್ಶಿಪ್ಗಳಲ್ಲಿ ತೊಂದರೆ ಇದೆಯಾ, ವರ್ಕಿಂಗ್ ರಿಲೇಷನ್ಶಿಪ್ಪಲ್ಲಿ ತೊಂದರೆ ಇದೆಯಾ, ನಿಮಗೆ ಜಾಸ್ತಿ ವರ್ಕ್ ಲೋಡ್ ಅನ್ನಿಸುತ್ತಾ, ನಿಮಗೆ ಸರಿಯಾಗಿ ಟ್ರೈನಿಂಗ್ ಕೊಟ್ಟಿದ್ದೀವಾ, ಅಥವಾ ನಿಮಗೆ ಪ್ರತಿ ಇದರಲ್ಲೂ ನಿಮ್ಗೆ ಯಾವ್ಯಾವ ಹೆಜ್ಜೆಯಲ್ಲಿ ಸಪೋರ್ಟ್ ಬೇಕು ಅನ್ನೋದೆಲ್ಲ ಕೇಳೋದು ಒಂದು ಒಂದು ಮೆಕ್ಯಾನಿಸಮ್ ಇಟ್ಕೊಂಡ್ರೆ ಅದನ್ನು ಸುಲಭವಾಗಿ ಗುರುತಿಸ್ಬೋದು. ಅದಕ್ಕೆ ಬೇಕಾದಂತಹ ಸಾಫ್ಟ್ವೇರ್ಗಳೇ ಇದೆ, ಅದನ್ನು ಉಪಯೋಗಿಸ್ಕೊಂಡು ಅವ್ರು ಮಾಡಬೇಕು. ನನ್ನ ಒಂದು ಕೋರಿಕೆ ಏನಂತಂದರೆ, ಕಾರ್ಯಕ್ರಮ ನೋಡ್ತಾ ಇರೋ ವೀಕ್ಷಕರು I T ಕ್ಷೇತ್ರದಲ್ಲಿದ್ದರೆ ನಿಮ್ಮ ಸಹೋದ್ಯೋಗಿಗಳು ಯಾರು ಒಂದು ಚೂರು ಈ ಥರ ಏನಾದ್ರು ಚಿಹ್ನೆ ತೋರಿಸಿದ್ರೆ, ಅವರು ಇರಿಟಬಲ್ ಆಗಿದ್ದರೆ, ಇನ್ನೊಂದಾಗಿದ್ದರೆ ಅದನ್ನು ನೀವು ರೆಕಗ್ನೈಸ್ ಮಾಡಿ ಅವರಿಗೆ ಏನಾದ್ರು ಸಹಾಯ ಬೇಕಾ ಅಂತ ಕೇಳೋದೇ ಒಂದು ದೊಡ್ಡ ವಿಚಾರ.
ಖಂಡಿತ ಖಂಡಿತ. ಇದು ಈಗ I T ಕ್ಷೇತ್ರದ ಬಗ್ಗೆ ನಾವು ಸಾಕಷ್ಟು ಚರ್ಚೆಯನ್ನ ನಡೆಸಿದ್ವಿ. ಈಗ ಇತರ ಉದ್ಯೋಗಗಳಲ್ಲೂ ಕೂಡ ಉದ್ಯೋಗದಿಂದಾಗಿಯೇ ಅಥವಾ ಅಲ್ಲಿನ ಪರಿಸರದಿಂದಾಗಿಯೇ ಸಮಸ್ಯೆಗಳು ಉಂಟಾಗುವ ಎಲ್ಲ ಸಾಧ್ಯತೆ ಇದೆ. ಮುಖ್ಯವಾದಂಥದ್ದು ಯಾವ್ದ್ಯಾವ್ದು ಹೇಳ್ತೀರಾ?
ಐ ಟಿಗೆ ಸಂಬಂಧಪಟ್ಟಿದ್ದೇನೆ ಕೆಲವು ಹೇಳ ಹೇಳೋಣ ಅಂತ ಅಂದ್ಕೊಂಡೆ. ಫಸ್ಟು ಏನಂತಂದರೆ, ಮುಖ್ಯವಾಗಿ ಸುಮ್ಮನೆ ಕೂತ್ಕೊಂಡು ಕೆಲಸ ಮಾಡ್ತಿದ್ರೆ ನೀರು ಕುಡಿಯೋದಿಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ನೀರಿನ ಅಂಶ ಕಡಿಮೆ ಆದ ಅಂತಂದರೆ, ಕೂತ್ಕೊಂಡೇ ಇದ್ದ ಅಂದರೆ ಡೀಪ್ ವೇನ್ ಥ್ರಾಂಬೋಸಿಸ್ ಅಂತ ಆಗುತ್ತೆ.
ಹ್ಮ್
ನಮ್ಮಲ್ಲಿ ರಕ್ತನಾಳಗಳಲ್ಲಿ ರಕ್ತ ಹೆಪ್ಪುಗಟ್ಟಬಹುದು.
ಹ್ಮ್
ಅದರಿಂದ ಕಾನ್ಸ್ಟೆಂಟಾಗಿ ಎಕ್ಸಸೈಸ್ ಮಾಡ್ತಿರಬೇಕು, ಆ್ಯಂಕಲ್ಗಳನ್ನ ಮೂವ್ ಮಾಡಬೇಕು.
ಹ್ಮ್
ಕೆಲವರು ನಿಂತ್ಕೊಂಡೇ ಇರ್ತಾರೆ, ಅಂಥವ್ರಿಗೆ ವೆರಿಕೋಸ್ ವೇನ್ ಅಂತ ಬರಬಹುದು.
ಹ್ಮ್ ಹ್ಮ್
ಆಮೇಲೆ ಕೆಲವರು ಈ ಶಬ್ದ ಇರುವಂತಹ ಕೆಲಸಗಳಲ್ಲಿ, ಶಬ್ದ ಜನ್ರೇಟ್ ಆಗುವ ಕೆಲಸಗಳಲ್ಲಿ ಮಾಡ್ತಿರ್ತಾರೆ. ಈಗ ಕಾರ್ ಪ್ಯಾನಲ್ನ ಹೊಡಿತಾ ಇರ್ತಾನೊಬ್ಬ, ಅದನ್ನು ಹೊಡೆದಾಗ ಶಬ್ದ ಉತ್ಪತ್ತಿ ಆಗ್ತಾ ಇರುತ್ತೆ.
ಹ್ಮ್
ಅಥವಾ ಹಿಂದ್ಗಡೆ ಯಾವುದೋ ಒಂದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ಕೆಲಸ ಮಾಡ್ತಾನೆ ಅನ್ಕೋಣ, ಅಲ್ಲೂ ಶಬ್ದ ಬರ್ತಿರುತ್ತೆ.
ಹ್ಮ್
ಆವಾಗ ನಮ್ಮ ಕಿವಿಯ ತಮಟೆ ಮೂಲಕ ಆ ಶಬ್ದ ಹೋಗಿ ಹೋಗಿ ಆ ಕಿವಿ ಹಿಂದ್ಗಡೆ ಇರೋ ನರಗಳಿಗೆ ತುಂಬ ಪ್ರಭಾವ ಹಾನಿಯಾಗಿ ನಾಯ್ಸ್ ಇಂಡ್ಯೂಸ್ಡ್ ಹಿಯರಿಂಗ್ ಲಾಸ್ ಆಗುತ್ತೆ.
ಹಾನಿಯಾಗುವಂತ. ಹ್ಮ್
ಅದನ್ನು ಒಳ್ಳೆ ಇಯರ್ ಡಿಫೆಂಡರ್ಸ್ ಹಾಕಿ ತಡೆಗಟ್ಬೋದು.
ಹ್ಮ್
ಇದಲ್ಲದೆ ಈ ವೈಬ್ರೇಷನ್ ವಸ್ತುಗಳನ್ನ ಹಿಡ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಹ್ಯಾಂಡ್ ಹೆಲ್ಡ್ ವೈಬ್ರೇಟರಿ ಟೂಲ್ಸ್ ಡೆಂಟಿಸ್ಟ್ಗಳು ಉಪಯೋಗಿಸ್ತಾರೆ.
ಹ್ಮ್ ಹ್ಮ್
ಆದರೆ ಅವರು ಕಡಿಮೆ ಉಪಯೋಗಿಸ್ತಾರೆ, ಅವರ ವೈಬ್ರೇಷನ್ನ ತುಂಬ ರೆವಲ್ಯೂಷನ್ಸ್ ಎಲ್ಲ ಬೇರೆ ರೀತಿ ಇರುತ್ತೆ. ಕೆಲವು ರೋಡ್ ಡಿಗ್ಗರ್ಸ್ ಇರುತ್ತೆ, ರೋಡನ್ನು ಕಟ್ ಮಾಡೋದಿರುತ್ತೆ, ಜಾಕ್ ಹ್ಯಾಮರ್ಸ್ ಅಂತಾರೆ.
ಹ್ಮ್
ಆ ಥರ ದೊಡ್ಡ ದೊಡ್ಡ ವಸ್ತುಗಳನ್ನ ಹಿಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಕೆಲಸ ಮಾಡಿದಾಗ ಏನಾಗುತ್ತೆ, ಕೈಯಲ್ಲಿ ರಕ್ತ ಸಂಚಾರ ಕಡಿಮೆ ಆಗಿ ಹೋಗುತ್ತೆ.
ಹ್ಮ್
ಅದಕ್ಕೆ ವೈಬ್ರೇಷನ್ ವೈಟ್ ಫಿಂಗರ್ ಅಂತ ಹೇಳ್ತೀವಿ. ಇದು ಸಂಪೂರ್ಣವಾಗಿ ನಾವು ಮಾಡೋ ಕೆಲಸದಿಂದ ಬರುವಂತಹ ಕಾಯಿಲೆ.
ಹ್ಮ್ ಹ್ಮ್
ಅಥವಾ ಒಬ್ಬ ವ್ಯಕ್ತಿ ಭಾಳ ಭಾರವಾದ ವಸ್ತು ತೊಗೊಂಡು ಕುಟ್ಟುತ್ತಾ ಇರ್ತಾನೆ, ಪ್ರತಿ ಸರ್ತಿ ಈ ಥರ ಕುಟ್ಟಿದಾಗನು ಅವನ ಈ ರಿಸ್ಟ್ ಇದೆಯಲ್ಲ, ಆ ರಿಸ್ಟ್ ಜಾಯಿಂಟ್ ಹತ್ರ ಏನಾಗ್ಬೋದು, ಕಾರ್ಪಲ್ ಟನಲ್ ಸಿಂಡ್ರೋಮ್ ಅಂತ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ನರ ಬರುತ್ತೆ, ಮೀಡಿಯನ್ ನರ್ವ್ ಅಂತ. ಅದರ ಮೇಲೆ ಒಂದು ಸಣ್ಣದಾಗಿ ಪದರ ಇರುತ್ತೆ. ಆ ಪದರ ಗಟ್ಟಿಯಾದರೆ ಆ ನರಕ್ಕೆ ತುಂಬ ಉಸಿರು ಕಟ್ಟದಂಗೆ ಆಗೋಗಿರುತ್ತೆ. ಒಂದು ಸಣ್ಣ ಆಪ್ರೇಷನ್ ಮೂಲಕ ಅದನ್ನು ಸರಿ ಮಾಡ್ಬೋದು. ಆದರೆ ಸರಿ ಮಾಡೋದಷ್ಟೇ ಅಲ್ಲ, ಆದರೆ ಅವನು ಆ ಥರ ಮಾಡ್ತಾ ಇದ್ದಾನಲ್ಲ, ಅದನ್ನು ಹೆಂಗೆ ರಿಪೇರಿ ಮಾಡ್ಬೋದು, ಅದಕ್ಕೇನಾದ್ರು ಆಲ್ಟರ್ನೇಟಿವ್ ವೇಸ್ ಇದೆಯಾ ಅಂತ ಕಂಡುಹಿಡಿಬೇಕು. ಅದಕ್ಕೆ ನಾವು ಎರ್ಗಾನಮಿಕ್ಸ್ ಅಂತ ಹೇಳ್ತೀವಿ. ನಾವು ಒಬ್ಬ ವ್ಯಕ್ತಿಗೆ ಒಂದು ಕೆಲಸವನ್ನು ಹೊಂದಿಸೋದು, ಅದಕ್ಕೆ ನಾವು ಎರ್ಗಾನಮಿಕ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಈಗ ನಿದ್ದೆಯ ಕೊರತೆಯ ಬಗ್ಗೆ ಬರೋಣ. ಅದು ಕೂಡ ಒಂದು ಪ್ರಮುಖವಾದಂತಹ ಸಮಸ್ಯೆ. ಯಾಕೆ ಅಂತಂದ್ರೆ ಮಹಾನಗರಿಗಳಲ್ಲಿ ಮಾತ್ರವಲ್ಲ, ಸಣ್ಣ ಪುಟ್ಟ ಉದ್ಯೋಗಗಳಲ್ಲಿಯೂ ಕೂಡ ಈಗ ಶಿಫ್ಟ್ ಅನ್ನುವಂಥದ್ದು ಬಂದ್ಬಿಟ್ಟಿದೆ. ಪಾಳಿಗಳಲ್ಲಿ ಕೆಲಸವನ್ನ ಮಾಡಲಾಗುತ್ತೆ. ಹಾಗೇನೆ ಅನೇಕ ಜನರು ಸಾಕಷ್ಟು ದೂರವನ್ನ ಕ್ರಮಿಸಬೇಕು. ಹಾಗಾಗಿ ಸಮಯದ ವೇಳೆ ಅಷ್ಟೇ ಇತ್ತು ಅಂತ ಆದ್ರೂ ಕೂಡ ಕೆಲಸದ ವೇಳೆ ಹೋಗೋದು ಬರೋದು ಎಲ್ಲ ಸೇರ್ಬಿಟ್ಟು ನಿದ್ದೆಗೆ ಸಮಯ ಸಿಗ್ತಾ ಇಲ್ಲ. ಬೆಳಗ್ಗೆ ಬೇಗ ಎದ್ದೇಳಬೇಕು, ಬರೋದು ತಡವಾಗುತ್ತೆ. ಈ ರೀತಿಯಾದಂತಹ ಅನೇಕ ದಿನನಿತ್ಯದಲ್ಲಿ ನಾವು ಕಂಡುತ್ತಾ ಕಾಣಿಸ್ತಾ ಇರುವಂತಹ ಸಮಸ್ಯೆಗಳಿದು. ನಿದ್ದೆಯ ಕೊರತೆ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯ ಆರೋಗ್ಯ ಮತ್ತು ಆತ ಕೆಲಸ ಮಾಡುವ ಸಾಮರ್ಥ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ?
ಪ್ರತಿಯೊಬ್ಬರಿಗೂ ನಿದ್ದೆ ಬಹಳ ಅವಶ್ಯಕವಾದದ್ದು.
ಹ್ಮ್
ಕನಿಷ್ಠ ಪಕ್ಷ ಆರರಿಂದ ಎಂಟು ಗಂಟೆ ನಿದ್ದೆ ಬೇಕು. ಜಾಸ್ತಿ ನಿದ್ದೆ ಮಾಡಿದಷ್ಟು ಒಳ್ಳೆಯದೇನೆ. ಯಾಕೆ ಅಂತಂದರೆ ಆ ದೇಹ ಮನಸ್ಸು ಎಲ್ಲವೂ ಆವಾಗ ವಿಶ್ರಮಿಸುತ್ತದೆ.
ಹ್ಮ್
ಆ ವಿಶ್ರಾಮ ಬೇಕು. ನಮ್ಮ ದೇಹದಲ್ಲಿ ಒಂದು ತಂತಾನೇ ಇನ್ಬಿಲ್ಟ್ ಕ್ಲಾಕ್ ಅಂತೀವಿ, ಅಂದರೆ ಒಂದು ಗಡಿಯಾರ ಇದೆ.
ಹ್ಮ್
ಅದು ಬೆಳಗ್ಗೆ ಆಯಿತು, ರಾತ್ರಿ ಆಯಿತು, ಬೆಳಗ್ಗೆ ಆಯಿತು, ರಾತ್ರಿ ಆಯಿತು ಅಂತ ಹೇಳುತ್ತೆ. ಅದಕ್ಕೆ ಸರ್ಕೇಡಿಯನ್ ರಿದಮ್ ಅಂತ ಹೇಳ್ತೀವಿ ನಾವು.
ಹ್ಮ್
ಆ ರಿದಮ್ನ ನಾವು ನಮ್ಮ ಉದ್ಯೋಗದ ಸಲುವಾಗಿ ನಾವು ಅದನ್ನು ಅಲ್ಲಾಡಿಸ್ಬಿಡ್ತೀವಿ.
ಹ್ಮ್
ಅದು ತಪ್ಪು. ಆದರೆ ನಮಗೆ ಊಟ ಬೇಕು, ಆಮೇಲೆ ಆರೋಗ್ಯ ಬೇಕು.
ಹೌದು.
ಆದ್ದರಿಂದ ನಾವು ಕೆಲವು ಕೆಲಸಗಳನ್ನ ಮಾಡಲೇಬೇಕಾಗತ್ತೆ.
ಹ್ಮ್
ಆವಾಗ ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಆರೋಗ್ಯದಲ್ಲಿ ಏನಾರು ಏರುಪೇರು ಆಗ್ತಾ ಇದೆಯಾ ಅಂತ ನೋಡ್ಕೋಬೇಕು. ಈಗ ರಾತ್ರಿ ಪಾಳಿ ಮಾಡ್ಕೊಂಡು ಬಂದವರು ಮನೆಯನ್ನು ರಾತ್ರಿಯಾಗಿದೆ ಅನ್ನೋ ಥರ ಒಂದು ವಾತಾವರಣ ಸೃಷ್ಟಿ ಮಾಡ್ಕೋಬೇಕು. ಕರಿ ಕರ್ಟನ್ಗಳನ್ನ ಹಾಕ್ಕೋಬೇಕು. ಮನೆಯಲ್ಲಿ ಯಾವ ಸಾಮಾನುಗಳು ಸುತ್ತಮುತ್ತ ಇಟ್ಕೋಬಾರ್ದು, ಮಂಚದ ಸುತ್ತಮುತ್ತ. ನಿದ್ದೆ ಮಾಡಬೇಕು ಸರಿಯಾಗಿ. ಬೆಳಗ್ಗೆ ಆಗಿದ್ರೂ ನಿದ್ದೆ ಮಾಡಬೇಕು, ಅದನ್ನು ರಾತ್ರಿ ಅಂತ ತಿಳ್ಕೊಂಡು ನಿದ್ದೆ ಮಾಡಬೇಕು. ಅದಕ್ಕೆ ಆ ಒಂದು ನಿದ್ದೆಯ ಒಂದು ಮೇಂಟೈನ್ ಮಾಡೋದಕ್ಕೆ ಸ್ಲೀಪ್ ಹೈಜೀನ್ ಅಂತ ಅಂತೀವಿ ನಾವು.
ಹ್ಮ್
ಆ ಸ್ಲೀಪ್ ಹೈಜೀನ್ನ ನಾವು ಫಾಲೋ ಮಾಡಬೇಕಾಗತ್ತೆ.
ಹ್ಮ್
ಸ್ಲೀಪ್ ನಮಗೆ ಈ ನಿದ್ದೆಯನ್ನು ನಿರಂತರವಾಗಿ ಕಳ್ಕೋತಾ ಹೋದ ಅಂದರೆ ನಮಗೇನಾಗುತ್ತೆ ಅಂದರೆ ನಾವು ನಮಗೆ ಬ್ಲಡ್ ಪ್ರೆಷರ್ ಬರೋದಂತೂ ಖಾತ್ರಿ ಅದು.
ಹ್ಮ್
ಯಾಕೆಂದರೆ ದೇಹ ರೆಸ್ಟೇ ಮಾಡಿರಲಿಲ್ಲ ಅಂದರೆ ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ. ಆಮೇಲೆ ನಮ್ಮ ದೇಹದ ಮೆಟಬಾಲಿಸಮ್, ನಾವು ಏನು ಊಟ ಮಾಡ್ತೀವಿ ಅದು ನಾವು ಸರಿಯಾಗಿ ಮೆಟಬಲೈಸ್ ಮಾಡಿರಲಿಲ್ಲ ಅಂದರೆ ಡಯಾಬಿಟೀಸ್ ಬಂದೇ ಬರುತ್ತೆ. ಡಯಾಬಿಟೀಸ್ ಇರೋರು, ಸ್ಪೆಷಲಿ ಇನ್ಸುಲಿನ್ ತಗೋತಿರೋರು, ರಾತ್ರಿ ಪಾಳಿ ಬಂದ ಅಂದರೆ ಹೋಗಿ ತಮ್ಮ ಕಂಪನಿಗಳಲ್ಲಿ ಕೇಳಿಕೊಂಡು, ನೋಡಿ ಈ ಥರ ಏನಾದ್ರು ನಮಗೆ ಬೆಳಗಿನ ಪಾಳಿ ಕೊಡೋಕ್ಕಾಗತ್ತಾ, ಅಥವಾ ಒಂದು ಸೆಟ್ ಪಾಳಿ ಮಾಡಬೇಕಂದ್ರೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ಮಾಡ್ದ ಅಂದರೆ ಅವರು ಇನ್ಸುಲಿನ್ನ ಯಾವ್ಯಾವ ಟೈಮಿಗೆ ತೊಗೋಬೋದು ಆಯಾ ಟೈಮಿಗೆ ತೊಗೋಬೋದು, ಯಾವ್ಯಾವ ಹೊತ್ತಿಗೆ ಊಟ ಮಾಡ್ಬೋದು ಆ ಹೊತ್ತಿಗೆ ಊಟ ಮಾಡ್ಬೋದು.
ಹ್ಮ್
ಈ ಥರ ಕೆಲವೆಲ್ಲ ಮಾಡಬೇಕಾಗತ್ತೆ. There is a research to suggest that people who undertake night work, ಅಂದರೆ ರಾತ್ರಿ ಪಾಳಿ ಮಾಡಿದವ್ರಿಗೆ ಡಯಾಬಿಟೀಸ್ ಬರೋ ಅಂಶಗಳು ಜಾಸ್ತಿ ಇದೆ ಅಂತ ತೋರಿಸುತ್ತೆ ಒಂದು.
ಹ್ಮ್ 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 ಈಗ ಇನ್ನೊಂದು ಮುಖ್ಯವಾದ ವಿಷಯಕ್ಕೆ ಬರೋಣ. ಮುಂಚೆ ಎಲ್ಲ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಿದ್ರು, ಅದೆಲ್ಲವೂ ಈಗ <laughs> ಸರಿಯಲ್ಲ ಅನ್ನೋದಾಗಿದೆ. ಯಾಕಂದ್ರೆ ಉದ್ಯೋಗದಲ್ಲಿ ಇರುವಂತಹ ಮಹಿಳೆಯರ ಸಂಖ್ಯೆ ಕೂಡ ಬಹಳಷ್ಟು ಹೆಚ್ಚಿದೆ. ಮಹಿಳೆಯರು ಸಮರ್ಥವಾಗಿ ಎರಡೂ ಕೆಲಸವನ್ನ, ಅಂದ್ರೆ ಮನೆಯ ಒಳಗೆ ಮತ್ತು ಹೊರಗೆ ಎಲ್ಲ ರೀತಿಯ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದಾರೆ ನಿಜ. ಆದ್ರೆ ಈ ಉದ್ಯೋಗದ ವಿಷಯಕ್ಕೆ ಬಂದಾಗ ಯಾವೆಲ್ಲ ರೀತಿಯ ಒಂದು ನೀವು ಹೇಳಿದ ಹಾಗೆ ಔದ್ಯೋಗಿಕ ಸಮಸ್ಯೆಗಳನ್ನ ಅವರು ಕೆಲಸ ಮತ್ತು ಕೆಲಸದ ಪರಿಸರದಲ್ಲಿ ಎದುರಿಸ್ತಾ ಇದ್ದಾರೆ, ಮತ್ತೆ ಅದಕ್ಕೆ ಏನಾದ್ರೂ ಪರಿಹಾರಗಳು ಇದೆಯಾ?
ಖಂಡಿತ ಹೆಣ್ಮಕ್ಳು ಮನೇಲೂ ಕೆಲಸ ಮಾಡಿ ಹೊರಗಡೆನೂ ಕೆಲಸ ಮಾಡ್ತಾರೆ. ನಾನು ಕೆಲಸ ಮಾಡೋ ಹೆಣ್ಮಕ್ಳಿಗೆ ನಾನು ಹೇಳ್ತೀನಿ, ನೀವು ನಿಮ್ಮ ಎದೆ ಭಾಗದಲ್ಲಿ ಎಸ್ ಅಂದರೆ ಸೂಪರ್ ಮ್ಯಾನ್ ಅಂತ ಹಾಕ್ಕೋತಾರೆ ನೋಡಿ, ಆ ಥರ ಹಾಕ್ಕೊಳ್ಬೇಕು ನೀವು ಅಂತ ಹೇಳ್ತೀನಿ.
ಹ್ಮ್
ಯಾಕೆಂದರೆ ನೀವು ಎರಡೆರಡು ಕೆಲಸವನ್ನು ಒಟ್ಟೊಟ್ಟಿಗೆ ಮಾಡ್ತೀರಾ ಅಂತ. ನಾವು ಇದರಲ್ಲಿ ಗಮನಿಸಬೇಕಾದ ವಿಷ ವಿಚಾರ ಏನಂದರೆ, ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಬರುವಂತಹ, ಅಂದರೆ ಗರ್ಭಧಾರಣೆಯ ಮಾಡೋ ವಯಸ್ಸಿನಲ್ಲಿ ಇರುವಂಥ ಹೆಣ್ಮಕ್ಳು, ಅಂದರೆ ಮುಟ್ಟು ಶುರುವಾಗಿ ಮುಟ್ಟು ಮುಗಿಯೋ ತನಕ ಹೆಣ್ಮಕ್ಳುಗಳಿಗೆ ಕೆಲವು ಎಕ್ಸ್ಟ್ರಾ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್
ಇದನ್ನು ನಾವು ಗಮನಿಸಬೇಕು.
ಹ್ಮ್
ಆ ಔದ್ಯೋಗಿಕ ವೈದ್ಯಶಾಸ್ತ್ರದವರು ಕೂಡ ಅವ್ರನ್ನ ಪರೀಕ್ಷೆ ಮಾಡ್ಬೇಕಾದ್ರೆ ಆ ಬಗ್ಗೆ ಒಂದು ಮಾತನ್ನು ಕೇಳಬೇಕು, ಅಮ್ಮ ಎಲ್ಲ ಚೆನ್ನಾಗಿದೆಯಾ ನಿಮ್ಮ ಜೊತೆ ಅಂತ ಕೇಳಬೇಕು.
ಹ್ಮ್ ಹ್ಮ್
ಕೆಲವು ದೇಶಗಳಲ್ಲಿ ಮುಟ್ಟಿನ ರಜೆ ಕೊಡ್ತಾರೆ.
ಹ್ಮ್
ಇದು ಬಹಳ ಒಳ್ಳೆಯ ವಿಚಾರ. ಎಷ್ಟೋ ಹೆಣ್ಮಕ್ಳಿಗೆ ನಾನು ನನ್ನ ಪ್ರಾಕ್ಟೀಸಲ್ಲಿ ನೋಡಿದ್ದೀನಿ, ಅವ್ರಿಗೆ ಮುಟ್ಟಿನ ದಿನಗಳಲ್ಲಿ ಕ್ರ್ಯಾಂಪ್ಸ್ ಆಗುತ್ತೆ, ಅಂದರೆ ಹೊಟ್ಟೆ ನೋವು ತುಂಬ ನೋವು ಬರುತ್ತೆ, ಅಥವಾ ಜಾಸ್ತಿ ಇದು ರಕ್ತಸ್ರಾವ ಆಗ್ತಿರುತ್ತೆ.
ಹ್ಮ್
ಆ ಥರದಕ್ಕೆಲ್ಲ ಒಂದು ಸಿಂಪಥೆಟಿಕ್ ಆಗಿ ಅವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋ ಅಂಥ ಒಂದು ಮ್ಯಾನೇಜ್ಮೆಂಟ್ ಬೇಕು. ಆಮೇಲೆ ಈ ಮೆನೋಪಾಸಲ್ ಅಂದರೆ ಮುಟ್ಟು ನಿಲ್ಲುವ ಸಮಯದಲ್ಲಿ ಪೆರಿ ಮೆನೋಪಾಸಲ್ ಮತ್ತು ಮೆನೋಪಾಸಲ್ ಟೈಮಲ್ಲಿ ತುಂಬ ಮಾನಸಿಕ ಚೇಂಜಸ್ ಆಗುತ್ತೆ ಹೆಣ್ಮಕ್ಳುಗಳಿಗೆ. ಆ ಟೈಮಲ್ಲಿ ಅವರು ಎಷ್ಟೇ ದೊಡ್ಡ ಕೆಲಸ ಇರ್ಬೋದು ಅಥವಾ ಎಷ್ಟೇ ಸಣ್ಣ ಕೆಲಸ ಮಾಡ್ತಿರ್ಬೋದು, ಡಿಸಿಷನ್ ಮೇಕಿಂಗ್ ಇರ್ಬೋದು ಅಥವಾ ಫಿಸಿಕಲ್ ಕೆಲಸ ಇರ್ಬೋದು.
ಹೌದು,
ಅದರಲ್ಲಿ ಒಂದೊಂದು ಸರ್ತಿ ಬ್ರೈನ್ ಫಾಗ್ ಅಂತ ಆಗುತ್ತಂತವ್ರಿಗೆ, ಏನು ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ ಒಂಥರ ತುಂಬ ಗಮನ ಕೊಡೋಕ್ಕಾಗಲ್ಲ. ಆವಾಗ ಸ್ವಲ್ಪ ಅವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳುವಂಥ ಮ್ಯಾನೇಜ್ಮೆಂಟ್ ಬೇಕು. ಆಮೇಲೆ ಹೆಣ್ಮಕ್ಳು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕೆಲಸ ಮಾಡ್ತಾರೆ, ನೀವು ಹೇಳ್ದಂಗೆ ಇಂಜಿನಿಯರ್ಸ್ಗಳಾಗಿದ್ದಾರೆ, ಡ್ರೈವರ್ಗಳಾಗಿದ್ದಾರೆ, ಏರ್ಲೈನ್ಸ್ ನಡೆಸ್ತಾರೆ, ಪೈಲಟ್ಗಳಾಗಿದ್ದಾರೆ.
ಪೈಲಟ್ಗಳಾಗಿದ್ದಾರೆ.
ಆವಾಗ ನಾವು ಅವರ ಒಂದು ಸೈಜ್ಗೆ ತಕ್ಕಂಗೆ, ಅವರ ಕೈ ಸ್ವಲ್ಪ ಚಿಕ್ಕದಿರುತ್ತೆ, ಅದಕ್ಕೆ ಆಂಥ್ರೋಪೊಮೆಟ್ರಿಕ್ ಮೆಷರ್ಮೆಂಟ್ಸ್ ಅಂತ ಹೇಳ್ತೀವಿ ನಾವು. ಅವರ ಹೈಟ್ ಸ್ವಲ್ಪ ಕಡಿಮೆ ಇರುತ್ತೆ. ಎಲ್ಲ ಸಾಮಾನ್ಯವಾಗಿ ಏನು ಮಾಡಿರ್ತಾರೆ, ಒಂದು ಆವ್ರೇಜ್ ಮ್ಯಾನ್ಸ್ ಹೈಟಿಗೆ ಮಾಡಿಬಿಟ್ಟಿರ್ತಾರೆ. ಅವರಿಗೆ ತಕ್ಕಂಗೆ ನಾವು ಅದನ್ನು ಡಿವೈಸ್ ಮಾಡಬೇಕಾಗತ್ತೆ ಆ ಎಕ್ವಿಪ್ಮೆಂಟ್. ಅದಕ್ಕೆ ಎರ್ಗಾನಮಿಕ್ಸ್ ಅಂತೀವಿ. ಸ್ಪೆಷಲಿ ಸಿಟ್ಟಿಂಗು ಅಂದರೆ ಅವರು ಕೂತ್ಕೊಳ್ಳುವಂತಹ ಒಂದು ಚೇರು ಅಥವಾ ನಿಂತ್ಕೊಂಡು ಕೆಲಸ ಮಾಡುವಂತಹ ಚೇರ್ಗಳು ಸಿಗುತ್ತೆ, ಅಡ್ಜಸ್ಟಬಲ್ ಡೆಸ್ಕ್ ಸಿಗುತ್ತೆ. ನೀವು ಅದನ್ನು ಕೂತ್ಕೊಳ್ಳೋ ಅಂಥದ್ದಾರು ಮಾಡ್ಬೋದು, ನಿಂತ್ಕೊಳ್ಳೋ ಅಂಥದ್ದಾರು ಮಾಡ್ಬೋದು. ಆ ಥರ ಚೇರ್ಗಳನ್ನ ಕೊಡಿಸೋದ್ರಿಂದ ಅವ್ರಿಗೆ ಸುಲಭವಾಗಿ ಕೆಲಸ ಮಾಡುವಂಥದ್ದು ಆಗುತ್ತೆ. ಅದರಿಂದ ಆಮೇಲೆ ಎಕ್ವಿಪ್ಮೆಂಟ್ಗಳು ಕೈಯಲ್ಲಿ ಹಿಡಿಕ್ ಹಿಡಿಯುವಂತಹ ಎಕ್ವಿಪ್ಮೆಂಟ್ಗಳನ್ನ ಕೊಡ್ಬೋದು.
ಹ್ಮ್ ಹ್ಮ್ ಹೀಗೆ ಅವ್ರ ಕೆಲಸವನ್ನ ಸಮರ್ಥವಾಗಿ ನಿರ್ವಹಿಸಲು ಅನುಕೂಲವಾಗುವಂತೆ ಎಲ್ಲ ರೀತಿಯ ಸೌಲಭ್ಯವನ್ನ ಅವರಿಗೆ ಮಾಡಿಕೊಡುವಂಥದ್ದು ಇಡೀ ಸಮಾಜದ ಹೊಣೆಯಾಗಿರುತ್ತೆ ಅಲ್ವಾ?
ಹೌದು, ಖಂಡಿತ ಖಂಡಿತ. ಅದರಲ್ಲೂ ಮ್ಯಾನೇಜ್ಮೆಂಟ್ಗಳು ತುಂಬ ಆಸಕ್ತಿ ವಹಿಸಬೇಕು. ನಮ್ಮವರೇನೆ ಅವರು ಮ್ಯಾನೇಜ್, ಅವ್ರ ಕೊಲಿಗೆನೇ ಮುಂದೆ ಮ್ಯಾನೇಜ್ಮೆಂಟ್ ಆಗಿರ್ತಾರೆ. ಅದರಿಂದ ಹೌದು, ನನ್ನ ಸಹೋದ್ಯೋಗಿಗೆ ನಾನು ಹೇಗೆ ಸಹಾಯ ಮಾಡ್ಬೋದು ಇದರಲ್ಲಿ ಅಂತ ಯೋಚನೆ ಮಾಡಬೇಕು ಅವರು.
ಹಾಗಾಗಿ ಸುಲಭವಾಗಿ ಕೆಲಸ ಮಾಡಲು ಆಗಬೇಕು, ಹಾಗೆಯೇ ಸುರಕ್ಷಿತವಾದಂತಹ ಪರಿಸರ ಇರೋದು ಕೂಡ ತುಂಬಾ ತುಂಬಾ ಮುಖ್ಯವಾದಂತಹ ವಿಷಯ.
ಖಂಡಿತ
ಕಡೆಯದಾಗಿ ಏನು ಕಿವಿ ಮಾತನ್ನ ನೀವು ಹೇಳಲಿಕ್ಕೆ ಬಯಸ್ತೀರಿ? ಇದು ತುಂಬಾ ಮುಖ್ಯ, ಯಾಕಂದ್ರೆ ನೀವು ವಿದೇಶಗಳಲ್ಲಿ ಕೆಲಸ ಮಾಡಿದ್ದೀರಿ, ಅಲ್ಲಿ ಯೋಜನಾ ಸಲಹಾಗಾರರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀರಿ. ಹಾಗಾಗಿ ಈ ಸಂದರ್ಭದಲ್ಲಿ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಕೆಲಸ ನಾವು ಮಾಡಲೇಬೇಕು. ಎಷ್ಟು ದಿನ ನಾವು ಕೆಲಸ ಮಾಡೋಕ್ಕೆ ಸಾಧ್ಯವೋ ಅಷ್ಟು ಮಾಡಬೇಕು. ಯಾಕೆ ಅಂದರೆ ಕೆಲಸದಿಂದ ನಮ್ಮ ಮನಸ್ಸು ಮತ್ತು ಬುದ್ಧಿ ನಡೀತಾ ಇರುತ್ತೆ.
ನಾವು ಕೆಲಸ ಮಾಡೋದು ನಿಲ್ಲಿಸ್ಬಿಟ್ರೆ ನಮ್ಮ ಕಾಗ್ನಿಟಿವ್ ಫಂಕ್ಷನ್ಸ್ ಅಂದರೆ ನಮ್ಮ ಯೋಚನಾ ಶಕ್ತಿ, ನಮ್ಮ ಒಂದು ತಿಳುವಳಿಕೆಯ ಶಕ್ತಿ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಆದ್ದರಿಂದ ನಾವು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಕೆಲಸ ಮಾಡಬೇಕು. ಕೈಲಿ ಹರಿಯೋ ದಿನ ಹರಿಯೋ ಹರಿಯೋಷ್ಟು ವಯಸ್ಸು ಕೂಡ ಕೆಲಸ ಮಾಡಬೇಕು. ಆದರೆ work is good for your health ಅಂತ ನಾನು ಹೇಳಿದ್ರೆ ಅದೇ ಉಸಿರಿನಲ್ಲಿ ಹೇಳ್ತೀನಿ, bad work is not good for health. ನೀವು ಕೆಲಸ ಮಾಡ್ತಿರ್ಬೇಕಾದ್ರೆ ನಿಮ್ಮ ಮನಸ್ಸಿಗೆ ಕಾನ್ಸ್ಟೆಂಟಾಗಿ ಸ್ಟ್ರೆಸ್ ಆಗ್ತಿದ್ರೆ ಈ ಕೆಲಸ ಮಾಡಬೇಕಾ ನಾನು ಅಂತ ನಿಮಗೆ ನೀವೇ ಕೇಳ್ಕೊಳ್ಳಿ. ಕೆಟ್ಟ ಕೆಲಸವನ್ನು ಅಂದರೆ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳ್ತಿರುವಂಥ ಕೆಲಸಗಳನ್ನ ಮಾಡೋಕ್ಕೆ ಹೋಗಬೇಡಿ. ಯಾವುದೋ ಒಂದು ಕೆಲಸದಲ್ಲಿ ನಿಮಗೆ ತುಂಬ ವಾಯು ಮಾಲಿನ್ಯ ಮಾಡೋದ್ರಿಂದ ಅನಾನುಕೂಲ ಆಗ್ತಾ ಇದೆ ಅಂತ ಇಟ್ಕೋಣ, ಅಥವಾ ಶಬ್ದ ಮಾಲಿನ್ಯ ಆಗ್ತಾ ಇದೆ, ನೀವು ಅವ್ರಿಗೆ ಹೇಳ್ತೀರಾ ಪದೇ ಪದೇ ಹೋಗಿ ಮ್ಯಾನೇಜ್ಮೆಂಟ್ಗೆ ಇದನ್ನೆಲ್ಲ ಬದಲಾಯಿಸಿ ಅಂತ, ಅವ್ರು ನಿಮ್ಮ ಮಾತು ಕೇಳಲಿಲ್ಲ ಅಂದರೆ ನೀವು ಅದನ್ನು ಬಿಟ್ಟು ನಿಮಗೆ ಅನುಕೂಲವಾಗಿರೋ ಕೆಲಸವನ್ನು ಮಾಡಿ. ಯಾಕೆಂದರೆ ನೀವು ಎಷ್ಟು ದಿನ ಸಂತೋಷವಾಗಿ ಕೆಲಸ ಮಾಡ್ತೀರೋ ಅಷ್ಟು ದಿನ ನೀವು ಮನೇಲೂ ಸಂತೋಷವಾಗಿರ್ತೀರ.
ತುಂಬಾ ಮುಖ್ಯವಾದಂತಹ ಮಾತನ್ನ ಹೇಳಿದ್ರಿ. ಉದ್ಯೋಗವನ್ನ ಮಾಡುವಂಥದ್ದು ಅನಿವಾರ್ಯ, ನಾನು ಈಗಾಗಲೇ ಹೇಳಿದೆ. ಹಾಗೆಯೇ ಅದನ್ನ ಮಾಡಬೇಕು ಯಾಕೆ ಅಂದ್ರೆ ನಮ್ಮನ್ನ ನಾವು ಚಟುವಟಿಕೆಯಿಂದ ಇಟ್ಕೊಳ್ಳಲು, ಹಾಗೆ ನಮ್ಮ ಪ್ರತಿಭೆ ಏನಿದೆ ಅದನ್ನ ಸರಿಯಾದ ರೀತಿಯಲ್ಲಿ ತೊಡಗಿಸಿಕೊಂಡು ಸಮಾಜಕ್ಕೆ ಒಂದು ಕೊಡುಗೆಯನ್ನ ನೀಡಬೇಕು. ಆದರೆ ಅದರ ಜೊತೆಗೆ ನಮಗೆ ಅದರಲ್ಲಿ ಆನಂದ ಸಿಗಬೇಕು ಹಾಗೂ ನಮ್ಮ ಆರೋಗ್ಯ ಏನಿದೆ ಅದನ್ನ ಕಾಪಾಡ್ಕೊಳ್ಬೇಕು. ಹಾಗಿಲ್ಲ ಅಂತ ಆದಲ್ಲಿ ಅದು ನಮಗೆ ತಕ್ಕದಾದ ಉದ್ಯೋಗ ಅಲ್ಲ ಅಂತ ಹೇಳಿ ತೀರ್ಮಾನಿಸಿ ಮತ್ತೊಂದನ್ನ ಕಂಡುಕೊಳ್ಳೋದು ಉತ್ತಮ ಎನ್ನುವಂತಹ ಮಾತನ್ನ ಹೇಳಿದ್ರಿ.
ಖಂಡಿತ.
ಇದುವರೆಗೆ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮೊಡನೆ ಇಷ್ಟೆಲ್ಲ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ, ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಲ್ಲ, ಉದ್ಯೋಗ ಅನ್ನುವಂಥದ್ದನ್ನ ಮಾಡಬೇಕು ನಿಜ, ಆದರೆ ಅದರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಆದಲ್ಲಿ ಖಂಡಿತವಾಗಿ ಅದನ್ನ ಬದಲಿಸಬೇಕು. ಸಂಸ್ಥೆಯವರು ಕೂಡ ಉದ್ಯೋಗಿಗಳಿಗೆ ತಕ್ಕದಾದಂತಹ ಸೌಲಭ್ಯಗಳು ಮತ್ತು ಪರಿಸರವನ್ನ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನೋದನ್ನ ಇಂದಿನ ಕಾರ್ಯಕ್ರಮದಿಂದ ತಿಳಿದುಕೊಂಡ್ವಿ. ಕಾರ್ಯಕ್ರಮವನ್ನ ವೀಕ್ಷಿಸಿದ್ದಕ್ಕಾಗಿ ವಂದನೆಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಯಾಕೋ ಮಗನ ಇಲ್ಲೇ ಕೂತ್ಕೊಂಡ್ಬಿಟ್ಟೆ, ಒಳಗ್ ಬರುತ್ತಾನೆ.
ಕಣ್ಣು ಕಾಣಿಸೋ ದೇವ್ರು ನೀನಿರ್ಬೇಕಾದ್ರೆ ಆ ದೇವ್ರು ಯಾಕಮ್ಮ?
ಅಯ್ಯೋ, ಟಚ್ ಮಾಡ್ಬಿಟ್ಟ.